ಶಿವ ಕರ್ಕೊಂಡು ಹೋಗಿ ಶಿವನ್ ಜೊತೆ ಒಂದು ಶಾರ್ಟ್ಸ್ ಮಾಡೋಣ ಅಂತ ಹೇಳಿ ಈಗ ಶಾರ್ಟ್ಸ್ ಮಾಡಕ್ ರೆಡಿ ಆಗಿವಿ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟು ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ಹಂಗ ಈ ಸಣ್ಣ ಸ್ಮಾಲ್ ವಿಡಿಯೋನು ನೋಡ್ರಿ, ಇಷ್ಟಪಡ್ರಿ. ಮತ್ತು ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಒಂದು ಸಣ್ಣ ಸ್ಮಾಲ್ ಕ್ಲಿಪ್ ಮಾಡಿ ನಿಮ್ಗೆ ಬಿಡ್ತಾ ಇದ್ದೀವಿ. ಆಮೇಲೆ ಶಾರ್ಟ್ಸು ಮಾಡಿ ಬಿಡ್ತಾ ಇದ್ದೀವಿ. ಎಲ್ಲರಿಗೂ ನಿಮ್ಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯ ಹೇಳಕ್ಕೆ ನಾವು ಬಂದಿದ್ದೀವಿ ನಿಮ್ಮೆಲ್ಲರ ಕಡೆ. ಮತ್ತು ಮತ್ತೊಮ್ಮೆ ನಿಮ್ಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವೇನೇನು ಮಾಡಿದ್ದೀವಿ ಈ ವ್ಲಾಗ್ ಒಳಗೆ ನೋಡ್ರಿ. ಮಹಾಶಿವರಾತ್ರಿ ಸಲುವಾಗಿ ನಾವು ಒಂದು ಶಾರ್ಟ್ಸ್ ಮಾಡಕ್ಕೆ ರೆಡಿ ಆಗಿದ್ದೀವಿ. ಚಿನ್ನು ದೇವರಿಗೆ ಗುಗ್ಗುಳು ಹೂವು ಅಂತ ಹೇಳಿ ತೊಗೊಂಬರಾಕ್ ಹೋಗ್ಯಾರ. ಮತ್ತು ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಶಿವನ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಹೊರಗಡೆ ಶಿವ ಕರ್ಕೊಂಡು ಹೋಗಿ ಶಿವನ್ ಜೊತೆ ಒಂದು ಶಾರ್ಟ್ಸ್ ಮಾಡೋಣ ಅಂತ ಹೇಳಿ ಈಗ ಶಾರ್ಟ್ಸ್ ಮಾಡಕ್ಕೆ ರೆಡಿ ಆಗೀವಿ. ಆಮೇಲೆ ಇಲ್ಲಿ ಇದು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ, ಇದು ಈ ರೀತಿ. ಆಮೇಲೆ ಹೂ ತೊಗೊಂಬರ್ತಾ ಇದ್ದಾರೆ ಇವರು.
ಒಂದೊಂದೊಂದೊಂದು ತಗೋತೀಯನ್ನು.
ಏನು ನೀರೆಲ್ಲ ಹಿಂಗ್ಯಾಕ? ಅಲ್ಲಿ ವಿಡಿಯೋ ಮಾಡತ್ತಾಳ ಬರ್ರಿ.
ತಗೊಂಡು ಹೋಗುದು.
ಹಾಂ.
ವ್ಲಾಗ್ ಒಳಗ ಅದು ಅನ್ಕೋತ್ ಬರ್ರಿ ಎಲ್ಲಾರ್ಗು. ಅದೆಲ್ಲ ಅದೇನೇನ್ ಅನ್ನತ್ತಿದ್ರಲ್ಲ ಈಗ ಅಂದ್ರೆ ನಡೀತದ. ಸ್ಟಾರ್ಟ್ ಮಾಡಿ.
ಸೊ SANGALI'S ENTERTAINMENT YouTube ಚಾನಲಿನ ಎಲ್ಲ ಅಭಿಮಾನಿ ಬಂಧುಗಳಿಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಈ ಪೂಜೆಯೊಂದಿಗೆ, ಶಿವನ ಪೂಜೆಯೊಂದಿಗೆ ನಿಮ್ಮೊಟ್ಟಿಗೆ ಬರ್ತಾ ಇದ್ದೀವಿ. ನಮಗೆ ಹರಸಿ. ನಮಗೆಲ್ಲರಿಗೂ ಮತ್ತೊಮ್ಮೆ ಮುಗ್ದೊಮ್ಮೆ ಹಾರ್ದಿಕ ಶುಭಾಶಯಗಳೊಂದಿಗೆ.
ಇವಾಗ ಆಫೀಸ್ಗೆ ಹೋಗ್ಲಿಕ್ಕೆ ರೆಡಿ ಆಗಿದ್ದಾರೆ ಇವರು.
SANGALI'S ENTERTAINMENT YouTube channel.
ಬಿಟ್ಟಿದ್ದೀನಿ, ರೆಡಿ ಆಗಿದ್ದಾರೆ.
ಸ್ಟಾರ್ಟ್ ಆಗೈತೆ.
ಸುರೇಖಾ, ಬಾ.
ಇವತ್ತು ನಮ್ಮ ಸಮೃದ್ಧಿಯ ಸನ್ನಿಧಿಯಲ್ಲಿ ದಿನಾಂಕ 26 ಫೆಬ್ರವರಿ 2025ರಂದು ನಮ್ಮ ಮನೆಯ ದೇವಸ್ಥಾನದ ಒಂದು ಸನ್ನಿಧಿಯಲ್ಲಿ ಮಹಾಶಿವರಾತ್ರಿ ಹಬ್ಬ ನಾವು ಆಚರಣೆ ಮಾಡ್ಕೋತಾ ಇದ್ದೀವಿ. ನಾವು, ನಮ್ಮ ಧರ್ಮಪತ್ನಿ, ನಮ್ಮೊಟ್ಟಿಗೆ ನಮ್ಮ ಸಹಾಯಕಿ ಸುರೇಖಾ ತಳನಟ್ಟಿ ಅವರು ಕೂಡ ಇದ್ದಾರೆ ನಮ್ಮ ಜೊತೆಗೆ. ಪ್ರಥಮ ಬಾರಿಗೆ ಅವರು ವಿಡಿಯೋದಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಸೊ ನಾವು ನಮ್ಮ ಹೊಸ ಪರಿಚಾರಿಕೆಯನ್ನು ತಮಗೆ ಪರಿಚಯ ಮಾಡ್ಕೋತಾ ಇದ್ದೇವೆ. ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಶುಭಾಶಯ ಕೊಡ್ತಾ ಇದ್ದೀವಿ. ಹಾಗೂ ನಮ್ಮ ಅಭಿಮಾನಿ ಬಂಧುಗಳೆಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಓಕೆ, ಸರ್ವೇ ಜನ ಸುಖಿನೋ ಭವಂತು.
ಬಾಪು.
ಮತ್ತೊಮ್ಮೆ ತಮಗೆಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ
ಹಾರ್ದಿಕ ಶುಭಾಶಯಗಳು.
ಅಭಿಮಾನಿ ಬಂಧುಗಳೇ, ತಾವು ನಮ್ಮ ಜೊತೆಗೆ Sangli's YouTube channel, Sangli's Entertainment YouTube channel ಜೊತೆಗೆ ತಾವೆಲ್ಲರೂ ಇದ್ದೀರಿ, ನಮಗೆ ಹರಸ್ತಾ ಇದ್ದೀರಿ. ಹೀಗೆ ನೀವು ಸಹಕಾರ ಸಪೋರ್ಟ್ ಮಾಡಿ. ಧನ್ಯವಾದಗಳು.
ರೀ, ಕೈ ಮುಗೀರಿ ನೀವು.
ಇವ್ರು ಕಾಣಿಸ್ತಾ ಇದ್ದಾರೆ?
ಹಾಂ, ಕಾಣಿಸ್ತದ್ರಿ.
ಆಯುಷ್ಮಾನ್ ಭವ, ಆಯುಷ್ಮಾನ್ ಭವ.
ನಮಸ್ತೆ ಮಾಡಲಿಲ್ಲ ಏನೋ ನಿಮಗಲ್ಲಿ.
ಮಾಡಿ.
ಮಾಡಿದೆ.
ನೀವು ಮಾಡ್ತೀರಾ?
ಹಾಂ.
ದೀರ್ಘ ಸುಮಂಗಲಿ ಭವ.
ನಾನು ಈ ಡ್ರೆಸ್ ಚೇಂಜ್ ಮಾಡ್ತೀನಿ ಈಗ. ಮತ್ತು ಸ್ವಲ್ಪ ಕೆಲಸ ಅದಾವ ನನ್ನನ್ನು ಮಾಡ್ಕೋತೀನಿ. ಮತ್ತು ನಿಮ್ಗೆ ಇಷ್ಟ ಆಗ್ತದೆ ಅಂದ್ಕೊಂಡಿದ್ದೀನಿ. ಒಂದು ಸ್ಮಾಲ್ ಶಾರ್ಟ್ ವಿಡಿಯೋ ಮಾಡಿ ಬಿಡ್ತೀನಿ. ಇದು ಮಹಾಶಿವರಾತ್ರಿ ಹಬ್ಬದ ನಿಮ್ಗೆ ಶುಭಾಶಯ ಹೇಳಿ. ಇಷ್ಟ ಆಗ್ತದೆ, ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಕಮೆಂಟ್ ಮಾಡೋಕೆ ಮರೆಯಕ್ಕೆ ಹೋಗಬೇಡಿ. ಈ ಮನೆ ಮಗಳನ್ನ ನೀವು ಮುಂದಕ್ಕೆ ತೊಗೊಂಡು ಹೋಗಬೇಕು. ನಿಮ್ಮಿಂದನ ನಾನು ಇಷ್ಟು ಮುಂದೆ ಹೋಗ್ತಾ ಇದ್ದೀನಿ. ಮತ್ತು ಎಲ್ಲರೂ ಮಹಾಶಿವರಾತ್ರಿ ಹಬ್ಬ ಚೆನ್ನಾಗಿ ಆಚರಿಸ್ರಿ.